ಮೊದಲನೇ ಪ್ರಶ್ನೆ, ನಿದ್ರೆಹೀನತೆಗೆ ಯಾವ ಹಣ್ಣು ಅತ್ಯುತ್ತಮ ಪ್ರಯೋಜನಕಾರಿ? ಎ ಬಾಳೆಹಣ್ಣು, ಬಿ ಅನಾನಸ್, ಸಿ ಕಿತ್ತಾಳೆ, ಡಿ ಅವಕಾಡೊ. ಉತ್ತರ ಎ ಬಾಳೆಹಣ್ಣು. ಎರಡನೇ ಪ್ರಶ್ನೆ, ಒಬ್ಬರು ಸುಳ್ಳು ಹೇಳುತ್ತಿರುವುದನ್ನು ದೇಹದ ಯಾವ ಭಾಗದಿಂದ ಕಂಡುಹಿಡಿಯಬಹುದು? ಎ ಮೂಗು, ಬಿ ಕಣ್ಣುಗಳು, ಸಿ ಕೂದಲು, ಡಿ ಬೆರಳು. ಉತ್ತರ ಬಿ ಕಣ್ಣುಗಳು. ಮೂರನೇ ಪ್ರಶ್ನೆ, ಬಿಸಿ ಮಾಡಿದಾಗ ಯಾವ ವಸ್ತುವು ಗಟ್ಟಿಯಾಗುತ್ತದೆ? ಎ ಸೋಪು, ಬಿ ಮೊಟ್ಟೆ, ಸಿ ಹಾಲು, ಡಿ ಚಿನ್ನ. ಉತ್ತರ ಬಿ ಮೊಟ್ಟೆ. ನಾಲ್ಕನೇ ಪ್ರಶ್ನೆ, ಹೃದಯಾಘಾತ ಮುಖ್ಯವಾಗಿ ಯಾವುದರಿಂದ ಬರುತ್ತದೆ? ಎ ಕೊಲೆಸ್ಟ್ರಾಲ್, ಬಿ ಸಕ್ಕರೆಯಿಂದ, ಸಿ ಮಾಂಸಾಹಾರದಿಂದ, ಡಿ ಅಸಿಡಿಟಿಯಿಂದ. ಉತ್ತರ ಎ ಕೊಲೆಸ್ಟ್ರಾಲ್. ಐದನೇ ಪ್ರಶ್ನೆ, ಯಾವ ಹಣ್ಣನ್ನು ಬಾಯಿ ಹುಣ್ಣುಗಳನ್ನು ವೇಗವಾಗಿ ಗುಣಪಡಿಸುತ್ತದೆ? ಎ ಪಪ್ಪಾಯಿ, ಬಿ ಸೇಬು, ಸಿ ಕಿತ್ತಾಳೆ, ಡಿ ಹಲಸು. ಉತ್ತರ ಡಿ ಹಲಸು. ಆರನೇ ಪ್ರಶ್ನೆ, ಹೆಚ್ಚು ಕಾಲ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದವರು ಯಾರು? A D Devaraj Urs, B S R Bommai, C R Gundu Rao, D Ramakrishna Hegde. ಉತ್ತರ ಎ ಡಿ ದೇವರಾಜ್ ಅರಸ್. ಏಳನೇ ಪ್ರಶ್ನೆ, ವಿಶ್ವದ ಅತ್ಯಂತ ಬುದ್ಧಿವಂತ ಮೀನು ಯಾವುದು? ಎ ಶಾರ್ಕ್, ಬಿ ತಿಮಿಂಗ್ಲ, ಸಿ ಸಾಲ್ಮನ್, ಡಿ ಡಾಲ್ಫಿನ್. ಉತ್ತರ ಡಿ ಡಾಲ್ಫಿನ್. ಎಂಟನೇ ಪ್ರಶ್ನೆ, ದೇಹಕ್ಕೆ ಅತ್ಯಂತ ಹಾನಿಕಾರಕ ಪಾನೀಯ ಯಾವುದು? ಎ ಹಾಲು, B soda, C coffee, D ಎಳೆನೀರು. ಉತ್ತರ ಬಿ ಸೋಡಾ. ಒಂಬತ್ತನೇ ಪ್ರಶ್ನೆ, ಗೌತಮ ಬುದ್ಧನ ಮಗನ ಹೆಸರೇನು? A Krishna, B Shyam, C Bhagat, D Rahul. ಉತ್ತರ ಡಿ ರಾಹುಲ್. 10ನೇ ಪ್ರಶ್ನೆ, ವಿಶ್ವದ ಮೊದಲ ಗಡಿಯಾರವನ್ನು ಯಾವ ದೇಶದಲ್ಲಿ ಮಾಡಲಾಯಿತು? A America, B India, C Japan, D England.
ಉತ್ತರ ಡಿ ಇಂಗ್ಲೆಂಡ್. 11ನೇ ಪ್ರಶ್ನೆ, ಹೆಚ್ಚು ಆಲೂಗಡ್ಡೆ ತಿನ್ನುವುದರಿಂದ ದೇಹದ ಯಾವ ಅಂಗ ಹಾನಿಗೊಳಗಾಗುತ್ತದೆ? ಎ ಯಕೃತ್, ಬಿ ಶ್ವಾಸಕೋಶ, ಸಿ ಮೂತ್ರಪಿಂಡ, ಡಿ ಹೃದಯ. ಉತ್ತರ ಎ ಯಕೃತ್. 12ನೇ ಪ್ರಶ್ನೆ, ಪಿಟೀಲು ಬಿಲ್ಲುಗಳನ್ನು ಸಾಮಾನ್ಯವಾಗಿ ಯಾವ ಪ್ರಾಣಿಯ ಕೂದಲಿನಿಂದ ತಯಾರಿಸಲಾಗುತ್ತದೆ? ಎ ಆನೆ, ಬಿ ಹಸು, ಸಿ ಮಂಕಿ, ಡಿ ಕುದುರೆ. ಉತ್ತರ ಡಿ ಕುದುರೆ. 13ನೇ ಪ್ರಶ್ನೆ, ಪ್ಯಾರಾಸಿಟಮಾಲ್ ದೇಹದ ಯಾವ ಭಾಗದ ಮೇಲೆ ಪರಿಣಾಮ ಬೀರುತ್ತದೆ? ಎ ಯಕೃತ್, ಬಿ ಹೃದಯ, ಸಿ ಮೂತ್ರಪಿಂಡ, ಡಿ ಮೆದುಳು. ಉತ್ತರ ಎ ಯಕೃತ್. 14ನೇ ಪ್ರಶ್ನೆ, ಯಾವ ಗ್ರಹವು ಬೆಂಕಿಯಂತೆ ಕೆಂಪು ಬಣ್ಣದಾಗಿದೆ? ಎ ಮಂಗಳ ಗ್ರಹ, ಬಿ ಬುಧ ಗ್ರಹ, ಸಿ ಶನಿ ಗ್ರಹ, ಡಿ ಗುರುಗ್ರಹ. ಉತ್ತರ ಎ ಮಂಗಳ ಗ್ರಹ. 15ನೇ ಪ್ರಶ್ನೆ, ಯಾವ ದೇಶದಲ್ಲಿ ಜನರು ಹೊಸ ವರ್ಷಕ್ಕೆ ಕೆಂಪು ಉಡುಪು ಧರಿಸುತ್ತಾರೆ? A America, B Japan, C Nigeria, D Italy. ಉತ್ತರ ಡಿ ಇಟಲಿ.
ಯಾವ ವಿಟಮಿನ್ ಕೊರತೆಯು ಮಸುಕಾದ ದೃಷ್ಟಿಗೆ ಕಾರಣವಾಗುತ್ತದೆ? A vitamin B, B vitamin D, C vitamin E, D vitamin A. ಉತ್ತರ ಎ ವಿಟಮಿನ್ ಬಿ. ಯಾವ ಹಣ್ಣು ಮಾನವನ ದೇಹದಲ್ಲಿ ಹೆಚ್ಚು ಶಕ್ತಿಯನ್ನು ಉತ್ಪಾದಿಸುತ್ತದೆ? ಎ ವಾಲ್ನಟ್, ಬಿ ಬಾದಾಮಿ, ಸಿ ಖರ್ಜೂರ, ಡಿ ಒಣದ್ರಾಕ್ಷಿ. ಉತ್ತರ ಡಿ ಒಣದ್ರಾಕ್ಷಿ. ಖಾಲಿ ಹೊಟ್ಟೆಯಲ್ಲಿ ಯಾವ ಹಣ್ಣುಗಳು ತಿಂದರೆ ನಮ್ಮ ಮೂತ್ರಪಿಂಡಗಳು ಹಾನಿಗೊಳಗಾಗುತ್ತವೆ? ಎ ಅನಾನಸ್, ಬಿ ಸೇಬು, ಸಿ ಬಾಳೆಹಣ್ಣು, ಡಿ ಪಪ್ಪಾಯಿ. ಉತ್ತರ ಡಿ ಪಪ್ಪಾಯಿ. ಹಾಲು ಕುಡಿದ ನಂತರ ಯಾವ ಆಹಾರ ತಿಂದರೆ ಅನಾರೋಗ್ಯ ಉಂಟಾಗುತ್ತದೆ? ಎ ಮೀನು, ಬಿ ನಿಂಬೆ, ಸಿ ಬಾಳೆಹಣ್ಣು, ಡಿ ಚಿಕನ್. ಉತ್ತರ ಬಿ ನಿಂಬೆ. ಯಾವ ಹಣ್ಣನ್ನು ಕತ್ತರಿಸಿ ಫ್ರಿಜ್ನಲ್ಲಿಟ್ಟರೆ ವಿಷವಾಗುತ್ತದೆ? ಎ ಮಾವು, ಬಿ ನಿಂಬೆ, ಸಿ ಸೇಬು, ಡಿ ಕಲ್ಲಂಗಡಿ.
ಉತ್ತರ ಡಿ ಕಲ್ಲಂಗಡಿ. ನಿತ್ಯ ಯಾವ ಆಹಾರ ತಿನ್ನುವುದರಿಂದ ಯೌವನ ಸುಲಭವಾಗಿ ನಾಶವಾಗುವುದಿಲ್ಲ? ಎ ಮೊಸರು, ಬಿ ಸಿಹಿ ಆಲೂಗಡ್ಡೆ, ಸಿ ಕಿತ್ತಳೆ, ಡಿ ಹಾಲು. ಉತ್ತರ ಎ ಮೊಸರು. ಯಾವ ತರಕಾರಿ ನಿಯಮಿತವಾಗಿ ತಿನ್ನುವುದರಿಂದ ಮುಖದ ಮೊಡವೆಗಳು ತ್ವರಿತವಾಗಿ ಉತ್ತಮವಾಗುತ್ತವೆ? ಎ ಮುಲ್ಲಂಗಿ, ಬಿ ಬಿಳಿ ಬದನೆ, ಸಿ ಆಲೂಗಡ್ಡೆ, ಡಿ ಕ್ಯಾರೆಟ್. ಉತ್ತರ ಡಿ ಕ್ಯಾರೆಟ್. ಅಧಿಕ ರಕ್ತದೊತ್ತಡವನ್ನು ಸಾಮಾನ್ಯಗೊಳಿಸಲು ಯಾವ ತರಕಾರಿ ಸಹಾಯ ಮಾಡುತ್ತದೆ? ಎ ಎಲೆಕೋಸು, ಬಿ ಕುಂಬಳಕಾಯಿ, ಸಿ ಟೊಮಾಟೊ, ಡಿ ಆಲೂಗಡ್ಡೆ. ಉತ್ತರ ಎ ಎಲೆಕೋಸು. ರಾತ್ರಿಯಲ್ಲಿ ರೈಲಿನ ಹಾರ್ನ್ ಎಷ್ಟು ದೂರ ಕೇಳಬಹುದು? A 5 kilometre, B 7 kilometre, C 9 kilometre, D 10 kilometre. ಉತ್ತರ ಡಿ 10 ಕಿಲೋಮೀಟರ್. ಯಾವ ದೇಶವನ್ನು ಬ್ರೆಡ್ ದೇಶ ಎಂದು ಕರೆಯಲಾಗುತ್ತದೆ? A Ukraine, B Bharat, C Mongolia, D Africa. ಉತ್ತರ ಎ ಉಕ್ರೇನ್. ಅಂಗೈಯಲ್ಲಿ ಅರ್ಧ ಚಂದ್ರ ಇದ್ದರೆ ಅದರ ಅರ್ಥವೇನು? ಎ ಬುದ್ಧಿವಂತರು, ಬಿ ಮೂರ್ಖರು, ಸಿ ಹೆಚ್ಚು ಲೈಂಗಿಕ ಆಸಕ್ತಿ, ಡಿ ಸದಾ ಅನಾರೋಗ್ಯ. ಉತ್ತರ ಎ ಬುದ್ಧಿವಂತರು. ಯಾವ ಪ್ರಾಣಿಯು ಅತಿ ವೇಗದ ಹೃದಯ ಬಡಿತವನ್ನು ಹೊಂದಿದೆ? ಎ ಪಿಗ್ಮಿ ಶ್ರೂ, ಬಿ ಹಲ್ಲಿ, ಸಿ ಹಾವು, ಡಿ ಕಪ್ಪೆ. ಉತ್ತರ ಎ ಪಿಗ್ಮಿ ಶ್ರೂ. ಯಾವ ವಿಟಮಿನ್ ಕೊರತೆಯು ತೀವ್ರ ತುರಿಕೆಯನ್ನು ಉಂಟುಮಾಡುತ್ತದೆ? A vitamin A, B vitamin B12, C vitamin E, D vitamin D. ಉತ್ತರ A vitamin A, B vitamin B12. ಪ್ರಪಂಚದ ಯಾವ ಮುಸ್ಲಿಂ ದೇಶಗಳಲ್ಲಿ ಹೆಣ್ಣು ಮಕ್ಕಳು ಹಿಜಾಬ್ ಧರಿಸುವುದನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ? A Saudi Arabia, B Kyrgyzstan, C Pakistan, D Afghanistan.
ಉತ್ತರ ಬಿ ಕರ್ಗಿಸ್ತಾನ್. ನಮ್ಮ ಹಲ್ಲುಜ್ಜುವ ಬ್ರಷ್ ಅನ್ನು ಎಷ್ಟು ತಿಂಗಳು ಬದಲಿಸಬೇಕು? ಎ 11 ತಿಂಗಳು, ಬಿ 8 ತಿಂಗಳು, ಸಿ 5 ತಿಂಗಳು, ಡಿ 3 ತಿಂಗಳು. ಉತ್ತರ ಡಿ 3 ತಿಂಗಳು. ಯಾವ ದೇಶವು ಹೆಚ್ಚು ಚಲನಚಿತ್ರಗಳನ್ನು ನಿರ್ಮಿಸುತ್ತದೆ? ಎ ಭಾರತದಲ್ಲಿ, ಬಿ ಚೀನಾದಲ್ಲಿ, ಸಿ ಮೆಕ್ಸಿಕೋದಲ್ಲಿ, ಡಿ ಯುನೈಟೆಡ್ ಸ್ಟೇಟ್ನಲ್ಲಿ. ಉತ್ತರ ಡಿ ಯುನೈಟೆಡ್ ಸ್ಟೇಟ್ನಲ್ಲಿ. ಯಾವ ದೇಶವು ಕಡಿಮೆ ಸಂಖ್ಯೆಯ ಚಲನಚಿತ್ರಗಳನ್ನು ನಿರ್ಮಿಸುತ್ತದೆ? ಎ ರಷ್ಯಾದಲ್ಲಿ, ಬಿ ಚೀನಾದಲ್ಲಿ, ಸಿ ಭಾರತದಲ್ಲಿ, ಡಿ ಮೆಕ್ಸಿಕೋದಲ್ಲಿ. ಉತ್ತರ ಡಿ ಮೆಕ್ಸಿಕೋದಲ್ಲಿ. ಯಾವ ಹಣ್ಣು ಕಣ್ಣುಗಳಿಗೆ ತುಂಬ ಪ್ರಯೋಜನಕಾರಿ? ಎ ಕಿತ್ತಳೆ, ಬಿ ದಾಳಿಂಬೆ, ಸಿ ದ್ರಾಕ್ಷಿ, ಡಿ ನಿಂಬೆ. ಉತ್ತರ ಎ ಕಿತ್ತಳೆ. ವಿಶ್ವದ ಮೊದಲ 5G network ಅನ್ನು ಯಾವ ದೇಶದಲ್ಲಿ ಪ್ರಾರಂಭಿಸಲಾಯಿತು? ಎ ಕೊರಿಯಾದಲ್ಲಿ, ಬಿ ಜಪಾನಿನಲ್ಲಿ, ಸಿ ಭಾರತದಲ್ಲಿ, ಡಿ ಚೀನಾದಲ್ಲಿ. ಉತ್ತರ ಬಿ ಜಪಾನಿನಲ್ಲಿ. ಯಾವ ಪ್ರಾಣಿಯ ಹೃದಯವು ಒಂದು ನಿಮಿಷದಲ್ಲಿ 9 ಬಾರಿ ಬಡಿಯುತ್ತದೆ? ಎ ಹಲ್ಲಿ, ಬಿ ಹಾವು, ಸಿ ಕಪ್ಪೆ, ಡಿ ತಿಮಿಂಗಿಲ. ಉತ್ತರ ಡಿ ತಿಮಿಂಗಿಲ.